ಮಧುಗಿರಿ ತಾಲೂಕಿನ ಅಬಕಾರಿ ವಿಭಾಗ ವ್ಯಾಪ್ತಿಯ ಮಧುಗಿರಿ ಹಾಗೂ ಕೊರಟಗೆರೆಯಲ್ಲಿ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ಜಪ್ತಿಯಾಗಿರುವ ಮದ್ಯ ಹಾಗೂ ಸೇಂದಿಯನ್ನ ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿದೆ ಎಂದು ಡಿವೈಎಸ್ಪಿ ದೀಪಕ್ ಎಸ್ ಹೇಳಿದ್ದಾರೆ. ತಾಲೂಕಿನ ಕಸಬಾ ವ್ಯಾಪ್ತಿಯ ಮಾಡಗನಹಟ್ಟಿ ಬಳಿ ಇರುವ ಪುರಸಭೆಯ ಕಸ ವಿಲೇವಾರಿ ಘಟಕದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಮದ್ಯ ಹಾಗೂ ಸೇಂದಿ ನಾಶಪಡಿಸಿ ಮಾತನಾಡಿದ ಅವರು, ಅಬಕಾರಿ ಉಪಾಯುಕ್ತರ ಆದೇಶದಂತೆ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ಪೊಲೀಸ್ ಹಾಗೂ ಅಬಕಾರಿಯಲ್ಲಿ ವಿವಿಧ ಹದಿನಾಲ್ಕು ಪ್ರಕರಣಗಳಲ್ಲಿ ಜಪ್ತಾದಂತಹ ಸಾವಿರದ ನೂರ ಹತ್ತು ಲೀಟರ್ ಸೇಂದಿ, ಮೂವತ್ತಾರು ಲೀಟರ್ ಐಎಂಎಲ್, ಮೂವತ್ತೆರಡು ಲೀಟರ್ ಬಿಯರ್, ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದ ಮೂರು ಪ್ರಕರಣಗಳಲ್ಲಿ ಸಾವಿರದ ನೂರ ನಲವತ್ತೇಳು ಲೀಟರ್ ಬಿಯರ್ ಹಾಗೂ ಮೂರು ಲೀಟರ್ ಐಎಂಎಲ್ ಎಲ್ಲವನ್ನ ನಾಶಪಡಿಸಲಾಗಿದೆ ಎಂದರು.
ಅಬಕಾರಿ ಉಪಾಯುಕ್ತರು ತುಮಕೂರು ಜಿಲ್ಲೆ ರವರ ಆದೇಶದಂತೆ ಮಧುಗಿರಿ ಉಪವಿಭಾಗ ವ್ಯಾಪ್ತಿಯ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ವಿವಿಧ ವಿವಿಧ ಹದಿನಾಲ್ಕು ಪ್ರಕರಣಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯಿಂದ ದಾಖಲಾದಂಥ ಪ್ರಕರಣಗಳಲ್ಲಿ ಜಪ್ತಾದಂಥ ಒಂದು ಸಾವಿರದ ಒಂದೂರ ಹತ್ತು ಲೀಟರ್ ಸೇಂದಿ, ಮೂವತ್ತಾರು ಲೀಟರ್ I M L ಹಾಗೂ ಮೂವತ್ತೇಳು ಲೀಟರ್ ಬೀರ್. ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದಂಥ ಮೂರು ಪ್ರಕರಣಗಳಲ್ಲಿ ಒಂದು ಸಾವಿರದ ಒಂದೂರ ನಲವತ್ತೇಳು ಲೀಟರ್ ಬೀರು ಹಾಗೂ ಮೂರು ಲೀಟರ್ I M L ಇಂದು ಎಲ್ಲರ ಸಮಕ್ಷಮ ಆ, ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿರುತ್ತದೆ.
ಕೊರಟಗೆರೆದು ಇವತ್ತೇ ಮಾಡಿದ್ದೀರಾ ಸರ್?
ಹೌದು, ಎರಡು. ಅಷ್ಟೇ ಬಿಡಿ, ಮುಚ್ಚಳ ಮುಚ್ಚಳ ಬಿಚ್ಚು, ಮುಚ್ಚಳ ಬಿಚ್ಚು.
ಆಗ ನೀವು ಹಂಗ ಹಾಕಿದ್ರೆ ಅದು ಹೋಗೋದಿಲ್ಲ. ಪೂರ್ತಿ ಪೂರ್ತಿ ಇದನ್ ಮಾಡಿ.
ಅಲ್ಲ, ಅದು ಡೌನ್ ಇಡಪ್ಪ. ಏ ಬರ್ರಿ ಇವ್ರೆ, ಹೋಗ್ರ.
ಬಾಟ್ಲೆಲ್ಲ ಒಂದ್ ಕಡೆ.
ಬಾಟಲ್ ಎಲ್ಲ ಒಂದೇ ಕಡೆ ಇಡ್ರಿ. ಡೌನ್ ಡೌನಲ್ಲಿ ಹಾಕ್ಬಿಡು. ಅಲ್ಲಿ ಡೌನ್ ಐತೆ ನೋಡು.
ಬಾಟ್ಲ್ ಹಂಗ ಹಾಕ್ಬೇಡಿ.
ಹಾಕ್ತಾರೆ ಹಾಕ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ಅಬಕಾರಿ ನಿರೀಕ್ಷಕರಾದ Nagaraju H K, Srilatha B, K S B C L depot manager Veerareddy, ಅಬಕಾರಿ ಉಪ ನಿರೀಕ್ಷಕರಾದ ಮನು ಬಿಜೆ, ಪ್ರಭಾಕರ್, ತಾಲೂಕು ಕಂದಾಯ ನಿರೀಕ್ಷಕ ನಾಗೇಶ್ ಹಾಗೂ ಸಿಬ್ಬಂದಿಗಳಾದ ರಾಜೇಶ್, ರಮೇಶ್, ಜಗದೀಶ್, ಹಮೀದ್, ತೌಸಿಫ್, ಮಂಜುಳಾ ಇತರರು ಇದ್ದರು.